ಕಾಲ್ ಮುರಿತೀನಿ ಅಂತಾರೆ, ಬೆದರಿಕೆ ಹಾಕೋರೋ ಥರ ಇರುತ್ತೆ.
ನನ್ನ ಮಖಕ್ಕೆ ಹಿಂಗ್ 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 ಅಂದಾಗ ಸಾಫ್ಟ್ ಆಗಿರ್ಲಿಲ್ಲ ಅದು. ನನಗೆ ಹತ್ತಿದ್ದಕ್ಕೆ ನಿನ್ ಮಖ ಮೂತಿ ಹೊಡೆದಾಕ್ಬಿಟ್ಟೆ ಆಚೆ ಹೋಗ್ಬೇಕಾಗಿತ್ತು. ನಿನಗ್ ತಾಕತ್ತಿದ್ರೆ ಇವಾಗ ಮುತ್ತು ತೋರಿಸ್ತೀನಿ, ಆಮೇಲೆ ಏನಾಗುತ್ತೆ ಅಂತ.
ನಾವು ಸಹ ಸುಮ್ಮನೆ
ಬಿಗ್ ಬಾಸ್ ಮನೆ ಇದೀಗ ರಣರಂಗವಾಗಿ ಮಾರ್ಪಟ್ಟಿದೆ. ರಜತ್ ಮತ್ತು ಧನ್ರಾಜ್ ನಡುವೆ ಜಗಳ ನಡೆದಿದೆ. ಏಕಾಏಕಿ ರಜತ್ ಧನ್ರಾಜ್ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದಾನೆ. ಇದನ್ನು ಕಂಡ ಉಗ್ರಂ ಮಂಜು ಮತ್ತು ಶಿಶಿರ್ ಏನ್ ಮಾಡಿದ್ರು ಗೊತ್ತಾ? ಈ ಧನ್ರಾಜ್ಗೆ ಹೊಡೆದಿದ್ದಕ್ಕೆ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾನ ರಜತ್? ಈ ಕುರಿತಾಗಿ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀವಿ ನೋಡಿ.
ಮುತಿ ಹೊಡಿತೀರಿ ಅಂತಂದ್ರೆ ಹೊಡೀರಿ.
ನಿನಗ್ ತಾಕತ್ತಿದ್ರೆ ಇವಾಗ ಮುತ್ತು ತೋರಿಸ್ತೀನಿ, ಆಮೇಲೆ ಏನಾಗುತ್ತೆ ಅಂತ.
ನಾವು ಸಹ ಸುಮ್ಮನೆ
ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದುಕೊಂಡು ಬಂದ ರಜತ್ ಆರಂಭದಲ್ಲೇ ಗೋಲ್ಡ್ ಸುರೇಶ್ ಜೊತೆಗೆ ಜಗಳಕ್ಕೆ ಬಿದ್ದಿದ್ದ. ಇವತ್ತಿಗೂ ಎಷ್ಟೋ ವಾರಗಳು ಕಳೆದರೂ ಇನ್ನೂ ಆ ಇನ್ಸಿಡೆಂಟ್ ಅನ್ನ ಗೋಲ್ಡ್ ಸುರೇಶ್ ಮರ್ತಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ರು. ಅದರ ಎಫೆಕ್ಟ್ ಹೇಗಿರಬಹುದು ಎಂಬುದನ್ನು ನೀವೇ ಊಹಿಸಿ. ಸದ್ಯ ರಜತ್ ಈಗ ಧನ್ರಾಜ್ ಆಚಾರ್ ಜೊತೆಗೆ ಜಗಳ ಮಾಡಿಕೊಂಡಿದ್ದಾನೆ. ಕಳೆದ ವಾರ ಮಾತಿನ ಫೈಟ್ ಆರಂಭಿಸಿದ ರಜತ್ ಇಂದು ಕೈ ಮಾಡಿಬಿಟ್ಟಿದ್ದಾನೆ, ಹೊಡೆದೇ ಬಿಟ್ಟಿದ್ದಾನೆ. ಇವನನ್ನು ಜಗದೀಶ್ ತರ ಮನೆಯಿಂದ ಹೊರಗೆ ಹಾಕಿದ್ರೆ ಬುದ್ಧಿ ಬರುತ್ತೆ ಅಂತ ಜನ ಕಮೆಂಟ್ ಮಾಡ್ತಿದ್ದಾರೆ.
ಹಿಂಗ್ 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 ಅಂದಾಗ ಸಾಫ್ಟ್ ಆಗಿರ್ಲಿಲ್ಲ ಅದು.
ನಂಗೆ ಗೊತ್ತು ಎಷ್ಟು ಸಾಫ್ಟ್ ಆಗಿ ಇದು ಮಾಡ್ತೀನಿ ಅಂತ.
ಸಾಫ್ಟ್ ಆಗಿ ಅಂದ್ರೆ ಏನು, ಮಗುಗ್ ಮುಟ್ಟೋದ್ರ ಹಿಂಗ್ ಮುಟ್ದ.
ಇಷ್ಟಕ್ಕೂ ಜಗಳ ಯಾಕೆ? ಹೌದು, ಇಷ್ಟಕ್ಕೂ ಸಡೆ ಖ್ಯಾತಿಯ ರಜತ್ ಮತ್ತು ಧನ್ರಾಜ್ ನಡುವೆ ಜಗಳ ಯಾಕೆ ಗುರು ಅಂತ ನೋಡಿದ್ರೆ, ಕಲರ್ಸ್ ಕನ್ನಡ ವಾಹಿನಿಯು ರಿಲೀಸ್ ಮಾಡಿರುವಂತಹ ಹೊಸ ಪ್ರೋಮೋದಲ್ಲಿ ಧನ್ರಾಜ್ ಆಚಾರ್ ಮತ್ತು ರಜತ್ ನಡುವೆ ಫೈಟ್ ಬಗ್ಗೆ ತೋರಿಸಲಾಗಿದೆ. ಎಲ್ಲಿಂದ ಈ ಜಗಳ ಆರಂಭ ಆಯಿತು ಅನ್ನೋದನ್ನ ನೋಡಿದ್ರೆ, ಕಳೆದ ವಾರ ಹಳೆಯ ಸ್ಪರ್ಧಿಗಳನ್ನು ಮನೆಯೊಳಗೆ ಕರೆಸಿ ನಾಮಿನೇಷನ್ ಪ್ರಕ್ರಿಯೆ ಮಾಡಲಾಗಿತ್ತು. ನಿಮಗೆ ಗೊತ್ತಿರಬೇಕು. ತನಿಷಾ, ವರ್ತೂರ್ ಸಂತೋಷ್, ತುಕಾಲಿ ಸಂತು, ಡ್ರೋನ್ ಪ್ರತಾಪ್, ನಮ್ರತಾ ಮತ್ತು ಕಾರ್ತಿಕ್ ಅವರು ಬಿಗ್ ಬಾಸ್ ಮನೆಯೊಳಗೆ ಬಂದು ನಾಮಿನೇಷನ್ ಪ್ರಕ್ರಿಯೆ ನಡೆಸಿ ಹೋದ್ರು. ಆಗ ರಜತ್ನನ್ನು ಧನ್ರಾಜ್ ನಾಮಿನೇಟ್ ಮಾಡಿದ್ರು. ಇದರಿಂದ ರೊಚ್ಚಿಗೆದ್ದ ರಜತ್, ಯಾವನೋ ನೀಡಿದ ಕಾರಣಕ್ಕೆ ನನ್ನನ್ನು ನಾಮಿನೇಟ್ ಮಾಡ್ತಾ ಇದ್ದಾನೆ ಗುಗ್ಗು ನನ್ನ ಮಗ ಅಂತ ಬೈದಿದ್ದ.
ಇದು ನಾನು, ನನ್ನ ದೌಲತ್ತು, ನನ್ನ ದುರಾಂಕಾರದಲ್ಲ ನಾನು ಬದುಕಿರೋದು. ನಾನು ಯಾರ ಕಾಲು ಹಿಡಿಯಲ್ಲ.
ರಜತ್ನಿಗೆ ಏನ್ ಗಾಂಚಲಿಗುರು, ಹೇಯ್ ನಾನು ಎಂತ ತಲೆ ಕೆಟ್ಟ ನನ್ನ ಮಗ ಅಂತ ನಿನಗೆ ಗೊತ್ತಿಲ್ಲ, ನನ್ನ ಹತ್ರ ಇವೆಲ್ಲ ಆಟಗಳನ್ನು ಆಡಬೇಡ, ಅದಕ್ಕೆ ಕಣೋ ನಿನಗೆ ಮಗು ಅಂತ ಕರೆಯೋದು ಎಂದು ವಾರ್ನಿಂಗ್ ನೀಡಿದ್ದ ರಜತ್. ಇದಕ್ಕೆ ಕೌಂಟ್ರು ಕೊಟ್ಟ ಧನ್ರಾಜ್, ಅಂಕಲ್ ನಿಮ್ಮ ಲೆವೆಲ್ ನನಗೆ ಗೊತ್ತಾಗಿದೆ, ನಾನು ಆಟ ಆಡೋದಕ್ಕೆ ಬಂದಿರೋದಿಲ್ಲಿಗೆ ಎಂದು ಸ್ಮಾರ್ಟ್ ಆಗಿ ಆನ್ಸರ್ ಮಾಡಿ ಸೈಲೆಂಟ್ ಆಗಿದ್ದ. ನಂತರ ಇವರಿಬ್ಬರಿನ ಗುದ್ದಾಟ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತು. ಮನೆಯವರು ಬಿಡಿಸಲು ಪ್ರಯತ್ನಿಸಿದ್ರು, ಪರಸ್ಪರ ಕೈ ಮಾಡಲು ಇಬ್ಬರು ಮುಂದಾಗಿದ್ರು. ಇವರಿಬ್ಬರ ನಡುವಿನ ವಾರ್ ಕಳೆದ 10 ದಿನಗಳಿಂದ ನಡೆಯುತ್ತಲೇ ಇದೆ. ಇವತ್ತು ಅದು ಅತಿರೇಕಕ್ಕೆ ಹೋಗಿ ಇಬ್ಬರು ಹೊಡೆದಾಡ್ಕೊಂಡಿದ್ದಾರೆ.
ನಾನೇನು ಇವಾಗ ನೆನ್ನೆ ಉಟ್ಬಿಟ್ಟು ಇವಾಗ ಬಂದಿಲ್ಲ ಕಣೋ ಬಿಗ್ ಬಾಸ್ಗೆ. ನನಗೆ ಹತ್ತಿದ್ದಕ್ಕೆ ನಿನ್ನ ಮಕ ಮೂತಿ ಹೊಡೆದಾಕ್ಬಿಟ್ಟೆ ಆಚೆ ಹೋಗ್ಬೇಕಾಗಿತ್ತು.
ಅದೇನೋ.
ಇಂದಿನ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ, ರಜತ್ ಮತ್ತು ಧನರಾಜ್ ನಡುವೆ ಕಳೆದ 2 ವಾರಗಳಿಂದ ಇದೇ ರೀತಿ ವಾರ್ ನಡೀತಲೇ ಇದೆ. ಅದು ಇವತ್ತು ಜಾಸ್ತಿ ಹಂತಕ್ಕೆ ಹೋಗಿ ತಲುಪ್ತು ಅಂತಾನೆ ಹೇಳ್ಬೋದು. ಇಂದಿನ ಪ್ರೋಮೋ ನೋಡಿದರೆ ಬಿಗ್ ಬಾಸ್ ನೀಡಿದ ಟಾಸ್ಕ್ನಂತೆ ಕಳಪೆ ಯಾರು, ಉತ್ತಮ ಯಾರು ಎನ್ನುವ ಅಭಿಪ್ರಾಯವನ್ನು ತಿಳಿಸಬೇಕಾಗಿರುತ್ತೆ. ಈ ವೇಳೆ ಧನರಾಜ್ ಎದ್ದು ನಿಂತು ಸೈಲೆಂಟಾಗಿ ಕೈ ಕಟ್ಕೊಂಡು ಈ ವಾರದ ಕಳಪೆ ಬಂದ್ಬಿಟ್ಟು ರಜತ್ ಅವರು ಅಂತ ಹೇಳ್ತಾರೆ ಧನರಾಜ್. ಅದಕ್ಕೆ ಕಾರಣ ಕೂಡ ಕೊಡ್ತಾರೆ. ಕೈ ಕಾಲು ಮುರಿತೀನಿ ಅಂತಾರೆ, ಬೆದರಿಕೆ ಹಾಕ್ತಾರೆ ಅಂತ ಹೇಳ್ತಾರೆ ಧನರಾಜ್. ಇದಕ್ಕೆ ರಜತ್ ಕ್ಲಾರಿಟಿ ಕೊಡೋದಕ್ಕೆ ಹೋಗ್ತಾನೆ. ಧನರಾಜ್ ನನ್ನ ಮುಖಕ್ಕೆ ಹಿಂಗಂದಾಗ ಸಾಫ್ಟ್ ಆಗಿ ಇರಲಿಲ್ಲ ಅದು ಅಂತ ಹೇಳ್ತಾನೆ. ಇದಕ್ಕೆ ಧನರಾಜ್ ನನಗೆ ಗೊತ್ತು, ನಾನು ಅದು ಸಾಫ್ಟ್ ಆಗಿ ಮುಖ ಮುಟ್ಟಿದ್ದು ಅಂತ ಕ್ಲಾರಿಟಿ ಕೊಡ್ತಾನೆ. ಸಾಫ್ಟ್ ಆಗಿ ಅಂದರೆ ಏನು, ಮಗು ಮುಟ್ಟೋ ಥರ ಹಿಂಗೆ ಮುಟ್ಟಿದ್ಯಾ ಅಂತ ರಜತ್ ಮತ್ತೆ ಕೇಳ್ತಾನೆ. ಇಷ್ಟಕ್ಕೆ ಸುಮ್ಮನಾಗದ ರಜತ್ ಶ್ರೀರಾಮ್ಪುರದ ಸ್ಲಮ್ ಹುಡುಗರಂತೆ ಆವಾಜ್ ಆಗ್ತಾನೆ. ನೋಡೋದಕ್ಕೆ ಮಾತ್ರ ತುಂಬ ಕೆಟ್ಟದಾಗಿರುತ್ತೆ ಅವನ ಭಾಷೆ, ಅವನ ಬಾಡಿ ಲ್ಯಾಂಗ್ವೇಜು, ಥೂ ತೇಟು ಈ ಸ್ಲಮ್ ಹುಡುಗರ ಥರನೇ ಇರುತ್ತೆ. ಇಂಥವ್ರನ್ನೆಲ್ಲ ಬಿಗ್ ಬಾಸ್ಗೆ ಯಾಕಾದರೂ ಕಳಿಸ್ತಾರೋ. ಇದನ್ನು ಒತ್ತೊಟ್ಟಿಗಿಟ್ಟು ನಾನೇನು ನಿನ್ನೆ ಹುಟ್ಟಿ ಇವತ್ತು ಬಂದಿಲ್ಲ ಕಣೋ ಬಿಗ್ ಬಾಸ್ಗೆ ಅಂತ ಹೇಳ್ತಾನೆ. ನನಗೆ ಹತ್ತಿದ್ದ ಕೋಪಕ್ಕೆ ನಿನಗೆ ಮುಖಾಮುಖಿ ಹೊಡೆದಾಕ್ಬಿಟ್ಟೆ ಆಚೆ ಹೋಗ್ಬೇಕಿತ್ತು ಅಂತ ದುರಾಂಕಾರದ ಮಾತುಗಳನ್ನು ರಜತ್ ಆಡ್ತಾನೆ. ಇದಕ್ಕೆ ಕೋಪಗೊಂಡ ಧನರಾಜ್ ಅದೇನೋ ಮುಖಾಮುಖಿ ಹೊಡಿತೀನಿ ಅಂತ ಹೇಳಿದ್ರಲ್ಲ, ಹೊಡೀರಿ ಅಂತ ಹೋಗ್ತಾನೆ. ಇದಕ್ಕೆ ಸಡೆ ಖ್ಯಾತಿಯ ರಜತ್ ತಾಕತ್ತಿದ್ರೆ ಮುಟ್ಟಿ ತೋರಿಸು ಅಂತ ಹೇಳ್ತಾನೆ. ತೋರಿಸ್ತೀನಿ, ಆಮೇಲೆ ಏನಾಗುತ್ತೆ ಅಂತ ಕೂಡ ರಜತ್ ಹೇಳ್ತಾನೆ. ಆಗ ಹತ್ತಿರ ಬಂದ ಧನರಾಜ್ ಮೇಲೆ ಮೃಗನಂತೆ ಹೊಡೆಯಲು ಹೋಗ್ತಾನೆ ರಜತ್. ಅಲ್ಲೇ ಇದ್ದ ಮಂಜಣ್ಣ ಮತ್ತು ಶಿಶಿರ್ ಅವರಿಬ್ಬರ ನಡುವೆ ನಡೀತಾ ಇದ್ದಂಥ ನಡೆಯಬೇಕಾದಂಥ ಜಗಳವನ್ನು ತಡೆಯೋದಕ್ಕೆ ಮುಂದಾಗ್ತಾರೆ. ನೆಕ್ಸ್ಟ್ ಏನಾಯಿತು ಬಿಗ್ ಬಾಸ್ ಮನೆಯಲ್ಲಿ? ನಿಜವಾಗ್ಲೂ ರಜತ್ ಹೊಡೆದ್ನ ಧನರಾಜ್ಗೆ? ಇದಕ್ಕೆಲ್ಲ ಮನೆ ಮಂದಿಯ ರಿಯಾಕ್ಷನ್ ಹೆಂಗಿತ್ತು? ಬಿಗ್ ಬಾಸ್ ಏನು ಶಿಕ್ಷೆ ಕೊಟ್ಟರು ಸಡೆ ರಜತ್ಗೆ? ಜಗದೀಶ್ ತರನೇ ಮನೆಯಿಂದ ಹೊರಗಾಕ್ತಾರಾ ಅಥವಾ ಏನಾದರೂ ಕಠಿಣವಾದಂಥ ಶಿಕ್ಷೆ ಕೊಡ್ತಾರಾ? ಇದನ್ನು ತಿಳಿದುಕೊಳ್ಬೇಕಾದ್ರೆ ಇಂದು ರಾತ್ರಿ ಮಿಸ್ ಮಾಡದೆ ಎಪಿಸೋಡನ್ನು ನೀವು ನೋಡಲೇಬೇಕು. ಅಂದಾಗೆ ರಜತ್ ನಡವಳಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಧನರಾಜ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.